ಗುಡ್ಡದ ಮೇಲೆ ಚರ್ಚ್, ಅಲ್ಲಿ ಕೆಳಗಿಂದ ಕಾಣ್ತದೆ church. Oh my God, really beautiful. ದ್ವಾರಪಾಲಕರು. ತುಂಬ ಎತ್ತರಕ್ಕಿದೆ, ಎಲ್ಲ ಪಾಚಿ ಕಟ್ಕೊಂಡಿದೆ. ಅಷ್ಟು ಹಳೆಯ ಚರ್ಚ್ ಇದು. 700-800 ವರ್ಷ ಹಳೇದು ಅಂತ ಹೇಳ್ದ ಆ ಮುದುಕ ಅಲ್ಲೊಬ್ಬ ಸಿಕ್ಕಿದವನು. ಆ ಕಡೆದ ಹಳ್ಳಿ ವೆಸ್ಟ್ ಕೀಲ್ ಅಂತ ಹಳ್ಳಿ. ನಾವು ಬಂದಿದ್ದೆ ದಾರಿ ಅಲ್ಲಿಂದ. ಅಲ್ಲಿ ಬರ್ತಾ ಅಲ್ಲಿ ನಿಲ್ಸ್ಕೊಂಡು ಒಂದು ಶಾರ್ಟ್ ಮಾಡಿದ್ದೆ ಇದರದ್ದು. ಎಲ್ಲ ಚರ್ಚ್ಗಳಲ್ಲಿದ್ದಂಗೆ ಇಲ್ಲೂ ಒಂದು ಸ್ಮಶಾನ ಇದೆ ಚರ್ಚ್ ಮುಂದೆ. ಚರ್ಚಿಗೆ ಒಂದು ಕ್ಲಾಕ್ ವರ್ಕಿಂಗ್ ಕಂಡೀಷನಲ್ಲೇ ಇದೆ. 12 ಗಂಟೆ ಮಧ್ಯಾಹ್ನ. ಹೋಗಿ ನೋಡೋಣ ಎಂಟ್ರೆನ್ಸ್ ಹತ್ರ. ಯೇಸುವಿನ ಶಿಲುಬೆಯಲ್ಲಿ ಹಾಕಿರೋದು ಒಂದು ಕಂಬ. ಎಂಟ್ರೆನ್ಸ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಹಳೇದಂತ. ಇದು 800 ವರ್ಷದ ಹಳೇದಂತಾರೆ, ಬಟ್ ಈ ಕಲ್ಲುಗಳೆಲ್ಲ ನೋಡಿದ್ರೆ ಇದಕ್ಕಿಂತ ಹಳೇದು ಅನಿಸುತ್ತೆ. ಈ ಹಳೆ ಕಾಲದ ಚರ್ಚ್ ಮೇಲೆ ಹೊಸ್ದಾಗಿ ಕಟ್ಟಿರೋದು. ಈ ಪಾರ್ಟ್ ಎಲ್ಲ ಹೊಸದು ಅನಿಸುತ್ತೆ, ಇದೆಲ್ಲ ಹಳೆಯದು. ಮುಚ್ಚಿಬಿಟ್ಟಿದ್ದಾರೆ ಚರ್ಚ್. ನೋಡಿ, ಕೊರೋನಾ ವೈರಸ್ ಕ್ರೈಸಿಸ್ ಇರೋದ್ರಿಂದ face masks should be worn. Saint Helens Church, West Keal. ಎಲ್ಲಾದರೂ ಇದ್ರ ಬಗ್ಗೆ ಹಿಸ್ಟ್ರಿ ಇದೆ ಏನಾದರೂ ಹಾಕಿದಾರೆ ನೋಡೋಣ. ನೋಡಿ ಇಲ್ಲಿದೆ ಅದ್ರ ಬಗ್ಗೆ history. Helena is a patron saint of new discoveries, which is very apt considering that Saint Franklin discovered the North West Passage, was born near Spilsby. ಎಲ್ಲ ಕೆತ್ತನೆಗಳು ಎಲ್ಲ ಹಳೇ ಕಾಲದ್ದು. ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಇಲ್ಲಿ ನೋಡಿ. ಎಂಟ್ರೆನ್ಸಿಂದ ಎಂಥ ವ್ಯೂ ಇದೆ. One of the best views ನಾನೇ ನೋಡಿರೋದು UKಯಲ್ಲಿ, ಯುನೈಟೆಡ್ ಕಿಂಗ್ಡಮಲ್ಲಿ. 18 ವರ್ಷದಿಂದ ಇದ್ದೀನಿ. ಇಲ್ಲಿಂದ ಬರ್ತಾ ಬರ್ತಾ ನೋಡಿ ಹೋಲ್ ಏರಿಯಾ ಕಾಣಿಸುತ್ತೆ.
ಇದು ಡಿಫ್ರೆನ್ಸು. ಇದೆಲ್ಲ ಹಳೇ ಕಾಲದ ಕಲ್ಲು, ಅದ್ರ ಮೇಲೆ ಇಟ್ಟಿಗೆಯಿಂದ ಕಟ್ಟಿದ್ದಾರೆ ಹೊಸದಾಗಿ. ಅದ್ರ ಮೇಲೆ ಮತ್ತೆ ಇನ್ನೊಂಥರ ಕಲ್ಲಿಂದ ಕಟ್ಟಿದ್ದಾರೆ. ಸೊ 3-4 ಲೇಯರ್ಸ್. ಈ ರೋಮನ್ರ ಕಾಲದ್ದೇ ಮೋಸ್ಟ್ಲಿ ಎಲ್ಲ ಇರೋದಿಲ್ಲಿ. ರೋಮನ್ರ ಕಾಲದಲ್ಲಿ ಕಟ್ಟಿರೋದ್ರ ಮೇಲೆ ಹೊಸದಾಗಿ ಇವ್ರು ಕಟ್ಟಿರೋದು. ಹೆಸರುಗಳು ಕಾಣಿಸಲ್ಲ ಅಷ್ಟು ಹಳೇದು ಕಲ್ಲು. ಎಲ್ಲ ಮೋಸ್ಟ್ಲಿ 1800ಸ್ದೇ ಇರೋದು. 1878 ಸತ್ತಿರೋದು, 18 ಇಯರ್ಸ್. ಇದು ಚರ್ಚಿನ ಹಿಂಬದಿ ಒಂದು ದೊಡ್ಡ ಮರ ಇದೆ, ಸೀಡರ್ ಅನ್ಸುತ್ತೆ. ಈ ಕಡೆ ಮನೆಗಳು, ಈ ಪ್ರೀಸ್ಟ್ಸ್ ಅವೆಲ್ಲ ಇರ್ತಾರಲ್ಲ ಚರ್ಚಿದು, ಅವ್ರ ಮನೆಗಳು ಎಲ್ಲ ಪಾಚಿ ಕಟ್ಕೊಂಡ್ಬಿಟ್ಟಿದ್ದಾವೆ ಗೋರಿಗಳ ಮೇಲೆ. ಗೋರಿಗಳ ಮೇಲೆ ಕೊಟ್ಟಿದ್ದಾರೆ. ಅಪ್ಪ ಅಡ್ಗೆ ಮೇಯ್ಕೊಂತ ಇರ್ತವೆ.
ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಥರದ ಇನ್ನಷ್ಟು ವಿಡಿಯೋಗಳು ಮಾಡಲು ಪ್ರಯತ್ನಿಸುತ್ತೇನೆ. ಧನ್ಯವಾದಗಳು.